ಬಸ್ ಬ್ರೇಕ್ ಫೇಲ್ ಆಗಿ ಚಾಲಕನ ಸಮಯ ಪ್ರಜ್ಞೆಯಿಂದ ರಸ್ತೆ ಬದಿಗೆ ವಾಲಿ ಅದೃಷ್ಟವಶಾತ್ 45 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ. ರಾಯಚೂರು ತಾಲೂಕಿನ ವಡ್ಡೆಪಲ್ಲಿ ಗ್ರಾಮದ ಬಳಿ ಈ ಘಟನೆ ಜರುಗಿದೆ. ರಾಯಚೂರಿನಿಂದ ವಡ್ಡೆಪಲ್ಲಿ ಗ್ರಾಮಕ್ಕೆ ತೆರಳುತ್ತಿದ್ದ ವೇಳೆ ಅರಸಿಗೇರ ಗ್ರಾಮದ ಬಳಿ ಬಸ್ಸಿನ ಬ್ರೇಕ್ ಫೇಲ್ ಆಗಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ಸನ್ನ ಸುರಕ್ಷಿತವಾಗಿ ರಸ್ತೆ ಬದಿಗೆ ವಾಲುವಂತೆ ಮಾಡಿದ್ದಾನೆ. ಹಾಗಾಗಿ ಬಸ್ನಲ್ಲಿದ್ದ 45 ಪ್ರಯಾಣಿಕರು ಯಾವುದೇ ಪ್ರಾಣಾಪಾಯ ಆಗದೆ ಪಾರಾಗಿದ್ದು, ಈ ಬಗ್ಗೆ ಸಾರ್ವಜನಿಕರು ಸಾರಿಗೆ ಇಲಾಖೆಗೆ ಹಿಡಿಶಾಪ ಹಾಕಿದ್ದಾರೆ.
ರಾಯಚೂರಿಂದ ವಡ್ಡೆಪಲ್ಲಿಗೆ ಹೋಗೋ ಗಾಡಿ ಅದು ಬ್ರೇಕ್ ಫೇಲ್ ಆಯಿತು, ಸ್ಟೇರಿಂಗ್ ಕಟ್ಟಾಗಿದೆ ಅಂತ ಹೇಳಕತ್ತಾರೆ ಡ್ರೈವರ್ ಅವರು. ಇಂಥ ಹಳೆ ಗಾಡಿ ಕಳಿಸಿದ್ರೆ ಜನಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಇದು ಚಲೋ ಗಾಡಿ ಕಳಿಸ್ಬೇಕು. ಇದು ಪೂರ್ತಿ ಬಿದ್ದಿಲ್ಲ, ಸೈಡ್ ಹೊರಳಿದೆ. ಯಾರಿಗೂ ಏನೂ ಆಗಿಲ್ಲ. 40ರಿಂದ 45 ಜನ ಇದ್ದರು, ಯಾರಿಗೂ ಏನೂ ಆಗಿಲ್ಲ. ಸದ್ಯಕ್ಕಂತೂ ಎಲ್ಲ ಸೇಫ್ ಆಗಿದ್ದಾರೆ. ಇಂಥ ಗಾಡಿ ಕಳಿಸ್ಬಾರ್ದು, ಚಲೋ ಗಾಡಿ ಕಳಿಸ್ಬೇಕಂತ ಬೇಡ್ಕೊಳಕತ್ತೀವಿ.
ಗಾಡಿ ಚಾಲಕ ನಾನು. ರಾಯಚೂರು ಟು ವಡ್ಡೆಪಲ್ಲಿ ಹೋಗುವಂಥ ಗಾಡಿ ಇದು. ಗಾಡಿ ಬ್ರೇಕ್ ಫೇಲ್ ಆಗಿ ಕೆಳಗೆ ಹೊರಟು ಬಿಟ್ಟಿದೆ ಗಾಡಿ.